ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಂಡಳಿಯ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಂದಿದ್ದೇನೆ. ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡುವಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದ್ದೇವೆ. ಅಧ್ಯಕ್ಷರಾದಂಥ ಮಾನ್ಯ ನರೇಂದ್ರ ಸ್ವಾಮಿಯವರು, ಸಂಸದರು, ಶಾಸಕರು ಮತ್ತು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕಿ, ಉಕ್ಕಿನ ಮಹಿಳೆಯಾದಂಥ ಶ್ರೀಮತಿ ಇಂದಿರಾ ಗಾಂಧಿಯವರ ಒಂದು ದೂರದರ್ಶಿತ್ವದ ಫಲ, ಅವರೇನು ಆಲೋಚನೆ ಮಾಡಿದ್ರು, ಇವತ್ತು ಪ್ರಕೃತಿ ಉಳಿಬೇಕು, ಪರಿಸರ ಉಳಿಬೇಕು, ಅರಣ್ಯ ಉಳಿಬೇಕು, ನಮ್ಮಲ್ಲಿ ವನ್ಯಜೀವಿಗಳ ಸಂರಕ್ಷಣೆ ಆಗಬೇಕು ಅಂತೇಳಿ ಹೇಳಿ ಅವರೇನು 72ರಲ್ಲಿ ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ತರ್ತಾರೆ. 74ರಲ್ಲಿ ಇವತ್ತು ಏನು ಈ ಮಾಲಿನ್ಯ ನಿಯಂತ್ರಣ ಮಂಡಳಿ ರಚನೆ ಆಗ್ತದೆ. ಈಗ ರಚನೆ ಆಗಿ 50 ವರ್ಷ ಆಗಿದೆ. ಮತ್ತು 80ರಲ್ಲಿ ಅರಣ್ಯ ಸಂರಕ್ಷಣೆ ಕಾಯ್ದೆ ಬರ್ತದೆ. ಆ ಕಾಯ್ದೆ ಬಂದಿದ್ದಕ್ಕಾಗಿ ಇಷ್ಟೊಂದು ಸಂಪದ್ಭರಿತವಾದಂಥ ಅರಣ್ಯ ಇದೆ, ಪ್ರಕೃತಿ ಉಳಿದಿದೆ, ಪರಿಸರ ಉಳಿದಿದೆ. ಅವರಿಗೆ ಸ್ಮರಿಸುತ್ತಾ ಮುಂದಿನ ಪೀಳಿಗೆಗೆ ಉತ್ತಮವಾದಂಥ ಆರೋಗ್ಯಕರವಾದಂಥ ಭೂಮಿಯನ್ನು ನಾವು ಹಸ್ತಾಂತರ ಮಾಡಬೇಕು ಅಂತ ಹೇಳಿದರೆ ಪ್ರತಿಯೊಬ್ಬರಲ್ಲಿ ಪ್ರಕೃತಿ ಪರಿಸರದ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಇಂಥ ಒಂದು ಕಾರ್ಯಕ್ರಮ ನಾವು ಆಯೋಜನೆಯನ್ನು ಮಾಡಿದ್ದೇವೆ.
ಸರ್, ಮೈಸೂರಿನಲ್ಲಿ ಸಿದ್ದರಾಮಯ್ಯನವ್ರ ಮಗ ಯತೀಂದ್ರ ಅವರು ಕಲೆಕ್ಷನ್ ಮಾಸ್ಟರ್ ಆಗಿದ್ದಾರೆ. ಯಾವುದೇ ಡಿಪಾರ್ಟ್ಮೆಂಟ್ಗೆ ಅಧಿಕಾರಿಗಳು ವರ್ಗಾವಣೆ ಆಗ್ಬೇಕಾದ್ರೆ ಅವ್ರಿಗೆ ಫಸ್ಟ್ ದುಡ್ಡು ಕೊಡ್ಬೇಕಂತ ಪ್ರತಾಪ್ ಸಿಂಹ ಹೇಳಿದ್ದಾರೆ ಸರ್.
ನೋಡಿ, ಬರೀ ಸುಳ್ಳು ಹೇಳೋದ್ರಲ್ಲೇ ಬಿಜೆಪಿಯವರು ನಿಸ್ಸೀಮರಾಗಿದ್ದಾರೆ. ಅವ್ರು ಏನೇನು ಅಪರಾಧಗಳು ಮಾಡಿದ್ದಾರೆ, ಅವ್ರು ಯಾವ್ದ್ಯಾವುದೋ ಅಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ, ಅವ್ರಿಗೆ ಕನ್ಸು ಬೀಳ್ತದೆ ನಾವು ಹಂಗೆ ಮಾಡ್ತಾ ಇರ್ಬೋದು ಅಂತೇಳಿ. ಅದೆಲ್ಲ ಸುಳ್ಳು, ಜನ ನೋಡ್ತಾ ಇದ್ದಾರೆ.
ಪ್ರತಾಪ್ ಸಿಂಹ ಅವರು ಹೇಳಿದ್ದಾರೆ ಸರ್. ಈಗ ಪ್ರತಾಪ್ ಸಿಂಹ ಅವರು
ಅವ್ರ ಹತ್ರ ಏನಾದರೂ ಪುರಾವೆಗಳಿದ್ರೆ ಇಲ್ಲಿ ಸುಳ್ಳು ಹೇಳಿ ಇವತ್ತು ಅನವಶ್ಯಕವಾಗಿ ಇವತ್ತು ಜನರಿಗೆ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹತಾಶ ಮನೋಭಾವನೆ ಅಂತ ಹೇಳ್ತಾ ಇದ್ದಾರೆ.
ಸರ್, ಸಂಪುಟ ಪುನರಾಚನೆ ಬಗ್ಗೆ ಸರ್.
ನೋಡಿ, ಇದು ಮಾನ್ಯ ಮುಖ್ಯಮಂತ್ರಿಯವರ ಪರಮಾಧಿಕಾರ.
ಸರ್, ಒಂದು ಕಡೆ
ಅಲ್ಲ, ಈಗ ಔತಣಕೂಟಕ್ಕೆ ಕರೆದಿದ್ದಾರಂತೆ ಸರ್ ಸಿಎಂ DCM.
ಹೌದು, ಅದರಲ್ಲೇನು ಹೊಸದಿದೆ? ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಮಾರ್ಗದರ್ಶನ ಮಾಡ್ತಾರೆ. ಇವತ್ತು ಅದಕ್ಕೆ ಕರೆದಿದ್ದಾರೆ, ನಾವೆಲ್ಲ ಹೋಗ್ತೀವಿ, ಭಾಗವಹಿಸ್ತೀವಿ.
ಸಿಎಂ ಏನಾದ್ರೂ ಬದಲಾವಣೆ ಆಗುತ್ತಾ ಅಂತ ಸರ್? ಸಿಎಂ ಏನಾದ್ರೂ ಬದಲಾವಣೆ ಆಗ್ತಾರಾ ಅಂತ ಸರ್?
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.